ಮಾಜಿ ಪ್ರಧಾನಿ ದೇವೇಗೌಡರು ಹೇಳಿದ್ದಾರೆ ಸರ್, ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಹೇಳಿದ್ದಾರೆ, ಹಾಸನದಲ್ಲಿ ಬಿಜೆಪಿ ನಾಯಕರು ಕೆಲಸ ಮಾಡಿಲ್ಲ, ಮಂಡ್ಯದಲ್ಲಿ ಕೆಲಸ ಮಾಡಿಲ್ಲ. ಈ ಚುನಾವಣೆಯಲ್ಲಿ ಅದೇ ಎಫೆಕ್ಟ್ ಮುಂದುವರಿಯುತ್ತಾ ಅಂತ.
ಥರ ಏನು ಹೇಳಿಲ್ಲ.
ಹಾಸನ ಆಗಲಿ, ನಮ್ಮ ಮಂಡ್ಯ ಆಗಲಿ, ಎಲ್ಲರೂ ಕೂಡ ಸಣ್ಣ ಸಣ್ಣ ಅವರಲ್ಲೇ ಭಿನ್ನಾಭಿಪ್ರಾಯಗಳಿದ್ದೋ ಕೊನೆಯಲ್ಲಿ ಎಲ್ಲರೂ ಕೂಡ ಸರಿಯಾಗಿ ಎಲ್ಲರೂ ಕೂಡ ಮಾಡಿದ್ದಾರೆ.
ಯಾವ
ಸಮನ್ವಯತೆಯಿಂದ ಮಾಡಿ.
ಫಲಿತಾಂಶ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಕೂಡ ಗೆಲ್ತೇವೆ ಅಂತಕ್ಕಂಥ ನಂಬಿಕೆ ಇದೆ.
ಇದು ಇದು ಬರೀ ಓಟಿಂಗ್.
ಚುನಾವಣೆ ಮೇಲೆ ಯಾವುದೇ ಪರಿಣಾಮ ಬೀರಿಲ್ಲ.
ಪ್ರಜ್ವಲ್ ಅವರ ಬಂಧನ ಆಗಿದೆ ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಜಿ ಟಿ ದೇವೇಗೌಡರ ಪ್ರತಿಕ್ರಿಯೆ ಏನು?
ನನ್ನ ಪ್ರತಿಕ್ರಿಯೆ,
ಕಾನೂನು
ಕೋರ್ ಕಮಿಟಿ ಅಧ್ಯಕ್ಷರಾಗಿ ಅದರಲ್ಲೂ ಕೂಡ ನಿಮ್ಮ ಪಕ್ಷದ ಸಂಸದರ ಬಂಧನ ಆಗಿದೆ, ನಿಮ್ಮ ಪ್ರತಿಕ್ರಿಯೆ ಏನು?
ನಮ್ಮ ಪಕ್ಷದ ತೀರ್ಮಾನ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ. ನಮ್ಮ ಪಕ್ಷದಿಂದ ಅಮಾನತ್ ಮಾಡಿದ್ದೀವಿ.
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ ಆರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸರ್ಕಾರ S I T ರಚನೆ ಮಾಡಿದೆ. ಅವರೆಲ್ಲರೂ ಕೂಡ S I T ತನಿಖೆ ನಡೀತಾ ಇದೆ. ನಾವು ಸ್ವಾಗತ ಮಾಡಿದ್ದೀವಿ. ಈ S I T ತನಿಖೆ ಸಂತ್ರಸ್ತೆಯರಿಗೆ ನೆರವಾಗ್ತಾ ಇಲ್ಲ ಸರ್ಕಾರ, ರಾಜ್ಯ ಸರ್ಕಾರ. ಅದು ಅವ್ರು ಯಾರ್ಯಾರು ಯಾರ್ಯಾರು ಅದನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು, ಆ ಕಾರ್ಯಕ್ರಮ ತೊಡಗಿಸಿದ್ರು ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂತಕ್ಕಂಥ ಒಂದು ಆಗ್ರಹ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಆ ಕೂಡಲೇ ಇವತ್ತೇನು ಅವ್ರಿಗಿದ್ದದ್ದು ಪ್ರಜ್ವಲ್ ಅವರ ಬಂಧನ ಆಗಬೇಕು ಅಂತಿತ್ತು. ಪ್ರಜ್ವಲ್ ಅವರೇ ನೇರವಾಗಿ ಬಂದಿದ್ದಾರೆ, ಅವರನ್ನೇ ಬಂಧನಕ್ಕೆ ಒಳಪಡಿಸಿದ್ದಾರೆ. ನಮ್ಮ ಕೆಲಸ ಮುಗೀತಲ್ಲ.
ನೀವು ನಾಯಕರಾಗಿ ಪ್ರಭಾವ ಬೀರೋದಾಗ್ಲಿ ಅಥವಾ ಹಸ್ತಕ್ಷೇಪ ಆ ಥರದ್ದು ಏನು ಇರೋದಿಲ್ಲ ಸರ್ ಈ ಪ್ರಕರಣದಲ್ಲಿ?
ನಾವೆಲ್ಲ ಪ್ರಭಾವ ಪ್ರಭಾವ ಬೀರ್ತಕ್ಕಂಥ ಪ್ರಯತ್ನನ ಒಂದು ಪರ್ಸೆಂಟು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಲಿ, ರಾಜ್ಯಾಧ್ಯಕ್ಷರಾಗಲಿ, ನಮ್ಮ ಪಕ್ಷದ ನಾಯಕರುಗಳಾಗಲಿ ಯಾರೂ ಕೂಡ ಮಾಡಲಿಲ್ಲ.
ಮಾಡಿಲ್ಲ.
ಪ್ರಥಮದಿಂದನೇ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರು ನಮ್ಮ ನಾಯಕರು ಹೇಳಿದರು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಉಪ್ಪು ತಿಂದವರು ನೀರು ಕುಡಿಯಬೇಕು ಅನ್ನೋದನ್ನು ಹೇಳಿದ್ದಾರೆ. ನಾವು ಯಾವುದೇ ಪರಿಣಾಮ, ಅಡ್ಡ ಪರಿಣಾಮಗಳು, ಹಸ್ತಕ್ಷೇಪಗಳು ನಾವು ಮಾಡಲ್ಲ. ನಿಮಗೆ ಮುಕ್ತವಾಗಿ ಅವಕಾಶ ಕೊಟ್ಟಿದ್ದೀವಿ, ನ್ಯಾಯಯುತವಾಗಿ ತನಿಖೆ ಮಾಡಬೇಕು, ಅನ್ಯಾಯಕ್ಕೆ ಅನ್ಯಾಯ ಆಗಿರೋದನ್ನ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ.
ಸರ್, ಇವ್ ನಿನ್ನೆ ಹಾಸನದಲ್ಲಿ ಈ ಘಟನೆ ಖಂಡಿಸಿ ಒಂದು ಬೃಹತ್ ಪ್ರತಿಭಟನೆ ಆಯ್ತು.
ಪ್ರತಿಭಟನೆ ಅಬ್ಸರ್ವ್ ಮಾಡಿದ್ರೆ ನನ್ನ ಪ್ರತಿಕ್ರಿಯೆ ಸಂಬಂಧಪಟ್ಟಂಗೆ ನಿಮ್ಮ ಪ್ರತಿಕ್ರಿಯೆ ಏನು?
ಏನು ಪ್ರತಿಭಟನೆ
Prajwal Revanna ಅವರು ಬಂಧನ ಆಗಬೇಕು, ಸಂತ್ರಸ್ತರ ಘನತೆ ಕಾಪಾಡಬೇಕು, ವಿಡಿಯೋ ರಿಲೀಸ್ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಆಗಬೇಕು.
ಅಲ್ವಾ? ಅಲ್ವಾ? ಆ ಪ್ರತಿ ನೀವು ಹೇಳಿದ್ರಲ್ಲ, ಅವ್ರು ಹೇಳಿರೋದು ಎರಡು, ಬಂಧನ ಆಗಬೇಕು, ಬಂಧನ ಆಯಿತು. ಇನ್ನೊಂದು ಬೇರೆ ಕ್ರಮ ತಗೋಬೇಕು ಅಂದ್ರಲ್ಲ, ಯಾರಿಗೆ?
ಹೇಳಿ.
ನೀವೇ ಹೇಳಿದ್ರಲ್ಲ ಈಗ, ಅವ್ರಿಗೆಲ್ಲರ ಮೇಲೂ ಕ್ರಮ ತಗೋಬೇಕು ಅಂತೇಳಿ ಆಗ್ರಹ ಇದ್ದೇ ಇದೆಯಲ್ಲ. ಯಾರು ತಪ್ಪಿತಸ್ಥರಿದ್ದಾರೆ ಇದರಲ್ಲಿ ಅವರೆಲ್ಲರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದಿದೆ, ಅದು ಆಗಬೇಕು.
ಈಗ.